ಹಾಯ್ ಎಲ್ಲರಿಗೂ. ಓಕೆ, ಏನು ಗೊತ್ತುಂಟ, ಸುಮಾರು ಜನ ನನ್ನ ಸ್ಕಿನ್ ನೋಡಿ ಕೇಳ್ತಾ ಇರ್ತಾರೆ, ನಿಮ್ಮ ಸ್ಕಿನ್ ತುಂಬ ಕ್ಲಿಯರ್ ಇದೆ, ಚೆನ್ನಾಗಿದೆ, ನೀವು ಏನು ಮಾಡ್ತಾ ಇರ್ತೀರಾ ಅಂತ ಹೇಳಿ. ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಏನಾದರೂ ಉಪಯೋಗಿ ಉಪಯೋಗಿಸುವಾಗ ಅಥವಾ ಹೊಸತಾಗಿ ಏನಾದರೂ ಆ್ಯಡ್ ಮಾಡುವಾಗ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಯೂಸ್ ಆಗಲಿ, ನಿಮಗೆ ಬೇಕಿದ್ರೆ ನೀವು ಮಾಡ್ಬೋದು, ಇಲ್ಲದ್ರೆ ಅದನ್ನು ಬೇಡದಿದ್ರು ನೀವು ಯೂಸ್ ಮಾಡದಿದ್ರು ಆಗುತ್ತೆ. ಆದರೆ ನಾನು ಉಪಯೋಗಿಸುವಾಗ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದಷ್ಟೇ. ಮತ್ತು ಉಳಿದದ್ದು ನಿಮ್ಮ ಇಷ್ಟ, ನಿಮಗೆ ಬೇಕಾ ಬೇಡವಾ ಅದು ನಿಮ್ಮ ಇಷ್ಟ. ಆದರೆ ಉಪಯೋಗಿಸುವ ಪ್ರಾಡಕ್ಟ್ ಯಾವ ರೀತಿ ಇದೆ ಅದನ್ನು ನಾನು ಹೇಳೋದು ನನ್ನ ಕೆಲಸ, ಹಾಗಾಗಿ ನಾನು ಹೇಳೋದಷ್ಟೇ. ಇವಾಗ ನೀವು ಎನಿಸ್ಬೋದು, ಸುಮಾರು ಜನರ ಸ್ಕಿನ್ ನೀವು ಕೆಲವರದ್ದು ಹೆಚ್ಚಾಗಿ ನೋಡಿರ್ಬೋದು, ಎಷ್ಟು ಚೆನ್ನಾಗಿರುತ್ತೆ. ಈಗ ಎಕ್ಸಾಂಪಲ್ಗೆ ಹೇಳೋದಾದ್ರೆ ಕೊರಿಯಾದವರ ಸ್ಕಿನ್ ನೀವು ನೋಡಿರ್ಬೋದು, ಎಷ್ಟು ಹೊಳೆತಾ ಇರುತ್ತೆ, ಗ್ಲಾಸ್ ಸ್ಕಿನ್, ಕ್ಲಿಯರ್ ಸ್ಕಿನ್ ಇರುತ್ತೆ ಅವರದ್ದು, ತುಂಬಾ ಚೆನ್ನಾಗಿರುತ್ತೆ. ನಮಗೆ ಎಲ್ಲ ಅಂತ ಸ್ಕಿನ್ ಸಿಗುದೇ ಇಲ್ಲ, ತುಂಬಾ ಕಷ್ಟ, ಕೆಲವರಿಗೆ ಮಾತ್ರ ಇರುತ್ತೆ. ಹಾಗೆ ಏನ್ ಮಾಡೋದು ಅವರು, ಕೆಲವರು ಉಪಯೋಗಿಸುವಂತ ಆ ಪ್ರಾಡಕ್ಟ್ಸ್ ನೋಡಿ ಅದು ಅಷ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಅವರ ಸ್ಕಿನ್ ಅಷ್ಟು ಕ್ಲಿಯರ್ ಆಗಿ ಕಾಣುತ್ತೆ ನಮ್ಗೆ ಯಾವಾಗ್ಲೂ. ಈಗ ನಾನೇ ಹೇಳೋದು, ಈಗ ನಾವೇನ್ ಮಾಡ್ಬೇಕು, ಸ್ಕಿನ್ ಬಗ್ಗೆ ತುಂಬಾ ಯಾವಾಗ್ಲೂ ಕಾಳಜಿ ವಹಿಸ್ಬೇಕು. ಯಾಕಂದ್ರೆ ನಾವು ಡಿಸರ್ವ್ ಮಾಡ್ತೀವಿ ಚಂದ ಕಾಣಲು, ಯಾವಾಗ್ಲೂ ನಾವು ಚಂದ ಕಾಣ್ಬೇಕಲ್ವಾ? ಯಾರಿಗೆ ತಾನೇ ಇಷ್ಟ ಇಲ್ಲ ಕ್ಲಿಯರ್ ಸ್ಕಿನ್, ಎಲ್ಲರಿಗೂ ಇಷ್ಟ ಇರುತ್ತೆ. ಹಾಗಾಗಿ ನಾನು ಇವತ್ತು ಕೆಲವು ಪ್ರಾಡಕ್ಟ್ಸ್ ನಿಮ್ ಜೊತೆ ಶೇರ್ ಮಾಡ್ತೀನಿ, ಅದು ನಿಜವಾಗ್ಲೂ ತುಂಬಾ ಒಳ್ಳೇದಿದೆ, ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಮ್ಮೆ ನೀವು ಟ್ರೈ ಮಾಡಿ ನೋಡ್ಬೋದು, ಎಷ್ಟೋ ಟ್ರೈ ಮಾಡಿದಿರಲ್ಲ, ಇದನ್ನು ಕೂಡ ಒಮ್ಮೆ ನಿಮ್ಗೆ ಆಗೋದಾದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ಓಕೆ, ಇವಾಗ ಪ್ಯೂರ್ ಒರಿಜಿನ್ ಅವರು ಕೊರಿಯಾದ ಬ್ಯೂಟಿ ಸೀಕ್ರೆಟ್ ಅನ್ನು ಇಂಡಿಯಾಗೆ ತಗೊಂಡು ಬಂದಿದ್ದಾರೆ. ಈಗ ನಾವು ಯಾವುದು ಯಾವುದು ಹೋಮ್ ರೆಮಿಡೀಸ್ ಅದು ಇದು ಯೂಸ್ ಮಾಡಿ ಕೆಲವೊಮ್ಮೆ ಅದರ ರಿಸಲ್ಟ್ ಸಿಗುತ್ತೆ, ಕೆಲವೊಮ್ಮೆ ತುಂಬಾ ಲೇಟ್ ಆಗುತ್ತೆ. ಅಥವಾ ಅದರ ಮೇಲೆ ನಾವು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಿಜವಾಗ್ಲೂ ಕೊರಿಯಾದವರು ಏನ್ ಯೂಸ್ ಮಾಡ್ತಾರೆ ಅಂತ ಇಂಗ್ರೀಡಿಯೆಂಟ್ಸ್ ಇರುವ ಪ್ರಾಡಕ್ಟ್ ಅನ್ನು ನಾವು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದಲ್ವಾ? ಹಾಗಾಗಿ ಪ್ಯೂರ್ ಒರಿಜಿನ್ ಅವರು ಇಂಥ ಪ್ರಾಡಕ್ಟ್ಸ್ ಅನ್ನು ನಮಗೋಸ್ಕರ ತಗೊಂಡು ಬಂದಿದ್ದಾರೆ. ಹಾಗಾಗಿ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ Korean vitamin C bright boosting face essential combo. ಅವ್ರದ್ದು ಸುಮಾರು ಪ್ರಾಡಕ್ಟ್ ಇದೆ, ಆದ್ರೆ ಇವತ್ತು ನಾನು ನಿಮ್ ಜೊತೆ ನಾಲ್ಕು ಪ್ರಾಡಕ್ಟ್ ಅನ್ನು ಶೇರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ತೋರಿಸ್ತೀನಿ, ಫೇಸ್ ವಾಶ್ ಇಂದ ಹಿಡಿದು ಲಾಸ್ಟ್ ತನಕ ನಾನು ಏನ್ ಮಾಡ್ತೀನಿ ನೋಡಿ, ಅದನ್ನ ನೀವು ಜಸ್ಟ್ ನಿಮ್ಮ ಸ್ಕಿನ್ ರೊಟೀನಲ್ಲೇ ಆಡ್ ಮಾಡಿ.
ಫಸ್ಟಿಗೆ ಕೊರಿಯನ್ ವಿಟಮಿನ್ ಸಿ ಫೇಸ್ ವಾಶನ್ನು ತಗೊಳ್ಳೋಣ. ಇದರಲ್ಲಿ ಕೊರಿಯನ್ ವಿಟಮಿನ್ ಮೈಕ್ರೋ ಬೀಡ್ಸ್ ಇದೆ ಹಾಗೂ ಯೂಸ್ ಲೆಮನ್ ಇದೆ. ಇದು ನಿಮ್ಮ ಡೆಡ್ ಸ್ಕಿನ್ನನ್ನು ತೆಗೆಯುತ್ತೆ ಹಾಗೂ ಡೀಪ್ಲಿ ಕ್ಲೀನ್ ಮಾಡುತ್ತೆ. ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿದ್ದು ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಆಗುತ್ತೆ. ತ್ರೀ ವಾಶಲ್ಲೇ ನಿಮಗೆ ಡಿಫ್ರೆನ್ಸ್ ಕಾಣುತ್ತೆ. Next Korean vitamin C face ಸಿರಮನ್ನು ತಗೊಳ್ಳೋಣ. ಇದು ಬೇರೆ ಸಿರಮ್ಗಿಂತ ಇಪ್ಪತ್ತು ಪಟ್ಟು ನ್ಯಾಚುರಲ್ ಕೊರಿಯನ್ ವಿಟಮಿನ್ ಸಿ ಹಾಗೂ ಯೂಸ್ ಲೆಮನ್ನಿಂದ ಮಾಡಲ್ಪಟ್ಟಿದೆ.
ಜಸ್ಟ್ ಇದು ಹಾಕುವಾಗನೇ ಸ್ಕಿನ್ ಬ್ರೈಟ್ ಆಗಿ ಕಾಣುತ್ತೆ. ಇದು ನಿಮ್ಮ ಸ್ಕಿನ್ನಿನ ಡೀಪ್ಗೆ ಹೋಗಿ ಡಾರ್ಕ್ ಸ್ಪಾಟ್ ಎಲ್ಲ ತೆಗೆಯುತ್ತೆ ಹಾಗೂ ಮೂರು ದಿನದಲ್ಲೇ ನಿಮ್ಮ ಸ್ಕಿನ್ ಬ್ರೈಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮ್ಮ ಸ್ಕಿನ್ಗೆ ಡೀಪ್ಲಿ ಹೈಡ್ರೇಟ್ ಮಾಡುತ್ತೆ ಹಾಗೂ ಡಿವಿ ಬ್ರೈಟ್ ಬೂಸ್ಟಿಂಗ್ ಗ್ಲೋ ಕೊಡುತ್ತೆ. ಇದು ಫಾಸ್ಟ್ ಅಬ್ಸಾರ್ಬ್ ಮಾಡುತ್ತೆ, ನಾನ್ ಸ್ಟಿಕ್ಕಿ ಹಾಗೂ ಲೈಟ್ ವೆಯ್ಟ್ ಆದ್ರಿಂದ ನಿಮ್ಮ ಸ್ಕಿನ್ಗೆ ಹೆವಿ ಫೀಲ್ ಆಗಲ್ಲ. ಇವಾಗ Pure Origin Korean vitamin C serum ಕ್ರೀಮನ್ನು ಹಾಕೋಣ. ಇದು ಹತ್ತು ಪಟ್ಟು ನ್ಯಾಚುರಲ್ ವಿಟಮಿನ್ ಸಿ ಸಿರಮ್ ಹಾಗೂ ಯೂಸು ಲೆಮನ್ನಿಂದ ಮಾಡಿದ್ದಾರೆ. ಇದು ನಾನ್ ಆಯಿಲಿ ಫಾರ್ಮುಲಾ ಆಗಿದ್ದು ನಿಮ್ಮ ಸ್ಕಿನ್ ಅನ್ನು ಆಯಿಲ್ ಫ್ರೀ ಹಾಗೂ ಮ್ಯಾಟ್ ಫಿನಿಶ್ ಕೊಡುತ್ತೆ ಹಾಗೂ ಆಲ್ ಡೇ ನಿಮ್ಮ ಸ್ಕಿನ್ ಫ್ರೆಶ್ ಹಾಗೂ ಬ್ರೈಟ್ ಆಗಿ ಕಾಣುತ್ತೆ. ವಿಟಮಿನ್ ಸಿ ನಿಮ್ಮ ಕಾಲಾಜಿನ್ ಪ್ರಾಡಕ್ಟ್ ಅನ್ನು ಬೂಸ್ಟ್ ಮಾಡುತ್ತೆ ಹಾಗೂ ಈವನ್ ಸ್ಕಿನ್ ಟೋನ್ ಕೊಡುತ್ತೆ. ಕೊನೆಗೆ Korean vitamin C light gel sunscreen ಅನ್ನು ಹಾಕೋಣ. ಇದು ಎಸ್ ಪಿ ಎಫ್ ಫಿಫ್ಟಿ ಹೊಂದಿದ್ದು ನಾನ್ ಆಯಿಲಿ ಆಗಿದೆ ಹಾಗೂ ವೈಟ್ ಕಾಸ್ಟ್ ಬಿಡಲ್ಲ. ಇದರಲ್ಲಿ ಕೂಡ ವಿಟಮಿನ್ ಸಿ ಹಾಗೂ ಯೂಸು ಲೆಮನ್ ಇದೆ. ಹೊರಗಡೆ ಹೋಗೋದಕ್ಕಿಂತ ಒಂದು ಹತ್ತು ಹದಿನೈದು ನಿಮಿಷ ಮೊದಲು ಹಾಕಿ ನಿಮ್ಮ ಸ್ಕಿನ್ ಸನ್ ಟ್ಯಾನ್ ಆಗೋದು ಇದರಿಂದ ನಿಲ್ಲುತ್ತೆ.
ಓಕೆ, ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿ ನೋಡಿ ಯಾವ ರೀತಿ ಶೈನ್ ಕಾಣ್ತಾ ಉಂಟು, ವೈಟ್ ವೈಟ್ ಕಾಣ್ತಾ ಉಂಟು. ಇದೇ ರೀತಿ ನೀವು ಜಸ್ಟ್ ಒಂದು ತ್ರೀ ಡೇಸಲ್ಲಿ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಕಂಟಿನ್ಯೂಸ್ ಆಗಿ ಇದನ್ನು ಯೂಸ್ ಮಾಡಿದರೆ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಹಾಗಾಗಿ ಇವತ್ತು ನಾನು ತೋರಿಸುವಂತ Korean vitamin C bright boosting facial essential combo
Pure Origin dot ಇನ್ನಲ್ಲಿ ನಿಮಗೆ ಸಿಗುತ್ತೆ.
ನಿಮಗೆ ಏನಾದರೂ ಬೇಕಿದೆ ಆದರೆ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ನೀವು ತಗೊಳ್ಬಹುದು. ಹಾಗೂ ನನ್ನ ಕೂಪನ್ ಕೂಡ ನೀವು ಯೂಸ್ ಮಾಡಿದರೆ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ಸಿಗುತ್ತೆ. ಓಕೆ, ನೆಕ್ಸ್ಟ್ ಏನಾಗುತ್ತೆ ನೋಡೋಣ.
ಓಕೆ, ತಿಮ್ಮಿ ನಮಗೋಸ್ಕರ ಗಿಫ್ಟ್ ತಗೊಂಡು ಬಂದಿದ್ದಾಳೆ.
ಹಾಗೆ ಹೇಳ್ಬೇಡಿ ಕೊಂಡು ನಾಚಿಕೆ ಆಗ್ತದೆ.
ಈಗ ಅದನ್ನೇ ಓಪನ್ ಮಾಡಿ ನೋಡಿ, ನಾವು ನಿಂತಿದ್ದೀವಿ ನೋಡಿ ಹೇಗೆ ಎಲ್ಲರೂ.
ನೋಡಿ ಎಲ್ಲ ಓಪನ್ ಮಾಡು, ಓಪನ್ ಮಾಡು, ಬೇಗ ನೋಡ್ಲಿಕ್ಕೆ ಉಂಟು ಅಂತೆ.
ಹಾ, ಬಂದ ತಕ್ಷಣ ಸ್ಟಾರ್ಟ್ ಮಾಡಿದ್ದಾರೆ.
ಹಾ, ಅಣ್ಣ ಒಬ್ರು ಆಯ್ತು, ನಮ್ದು ಬಂತಲ್ಲ, ನೀನು ಹೋಗು ಪುನಃ ಏರ್ಪೋರ್ಟ್ ಅಲ್ಲೇ ವಾಪಸ್ ಕಳಿಸಿ ಕಳಿಸ್ಲಿಕ್ಕಿದ್ರು. ರಾಯ್ ಫಸ್ಟ್ ರಾಯ್
ಇದು ರಾಯ್ಗೆ ತಡಿ, ನಾನು ನೋಡ್ತೀನಿ.
ಹಂಗಾಯ್ತಾ ಫೋನ್ ಮಾಡ್ತಾ.
ಹ್ಮ್ ಬರ. ಹಾ
ಹಾ ಬೈ, ಫಸ್ಟ್ ಇದಾಕೈತೆ.
ಯಾವ್ರೇ ಏ ಮಮ್ಮಿ
ಲಣ್ಣೀನೆ
ಆ
ನಾವು ಎಂದಾಡ
ಎಂಗಡ್ಲ
ಆ ಉಟ್ರೆ.
ಎಂದಾಡ
ಸರಿ ಏನಡ ಇದ್ದಿತನ ಹಂಗೆ ನಂಗೆ ಟೈಲರ್ ಬೋಸು
ಒಂದು ಈ ಗರಗಲ್
ಹ್ಞೂ ಆಯ್ತಿಮ್ಮೆ, ಅವು ಕೈ ತಿಂತಿಲ್ಲ ಕ್ಲಿಯರ್ ಆಗಿ ಸವಿತಾ.
ಆ ಆಂಟಿಗೆ ಎರಡು ಎರಡು ನಮ್ಗೆ ಇಲ್ಲಿ. ಹಾ, ಮತ್ತೆ ಮತ್ತೆ.
ಕೈಟ ಕೈಟ
ಏ ನಾನು ನಂದು ನೋಡು.
ಹಾ, ಸೂಪರ್ ಇದೆ.
ನಂಗೆ ಓನ್ಲಿ ಅಂಕ, ಓನ್ಲಿ ಅಂಕ
ಶೇಕ್ಸ್ಪಿಯರ್.
ಓಕೆ, ಎಲ್ಲರೂ ತಗೊಳ್ಳುವ ಇದರಲ್ಲೇ ಇದ್ದಾರೆ, ಯಾರು ಕೂಡ ತೋರಿಸ್ತಾ ಇಲ್ಲ ಕರೆಕ್ಟಾಗಿ. ಆಮೇಲೆ ನಾನು ಎಲ್ಲವನ್ನು ನಿಮಗೆ ಏನೆಲ್ಲ ಗಿಫ್ಟ್ ಯಾರು ಯಾರಿಗೆ ತೊಗೊಂಡು ಬಂದಿದ್ರು ಅಂತ ಹೇಳಿ ಡೀಟೇಲ್ ಆಗಿ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಫಸ್ಟಿಗೆ ಹಂಚೆ ಆಗಲಿ ಎಲ್ಲ ಕೂಡ.
ಹಾ, ಓಕೆ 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 ಓಕೆ, ಬರೋದಕ್ಕೆ ಹಾಡ್ಲಿ.
ಇದು ಗುಂಡಿಗೆ, ಇದು ಗುಂಡಿಗೆ.
ಇದು ನನಗೆ. ಹೇಗಾಲ
ಅದು ಒಂದು ಅಮ್ಮನಿಗೆ, ಒಂದು ಗುಂಡಿಗೆ, ಒಂದು ಆಚೆ.
ಒಂದು ಮಕ್ಕಳಿಗೆ. ಮಕ್ಕಳಿಗಿಲ್ಲವಾ?
ಮಕ್ಕಳಿಗೆಲ್ಲ. ಮಕ್ಕಳಿಗೆ ಯಾಕೆ ಅದು?
ಮಕ್ಕಳಿಗೆ ಇದು ಆಗಲ್ಲ ಮರ ಇದು.
ಮಕ್ಕಳ ತಲೆಗೆ ಅದು ಇದಾಗ್ತಾ ಆಗ್ತದೆ, ಅದಕ್ಕೆ ತರಲಿಲ್ಲ.
ಒಂದು ಟ್ರೈ ಮಾಡ್ಬೋದಿತ್ತು, ಇರ್ಬೋದು.
ಹಾ, ಏಡ್ಲೆಂಗಿ ನೀಲಗಿರೀಸ್ ಏ ಕಡ್ಲೆಂಗಿ
ಹಾ,
ನೋಡಿ, ಇದು ನನಗೆ. ಟಿಂಗಿ ಟಿಂಗಿ.
ವಿನುಗ್ ಬಿಡೋಣ ಶರ್ಟ್. ಶೇ, ವಿನುಗ್ ಇಲ್ವಾ?
ನಿನಗೆ ಇಲ್ಲ.
ವಿನುಗಿಲ್ಲ.
ಇದೆಲ್ಲ ನನ್ನದು.
ವಿನು ನಿನ್ಗಿಲ್ಲ ಶರ್ಟ್.
ಅಲ್ಲೇ.
ಇಲ್ಲ, ಖಾಲಿ ಆಯ್ತು.
ನೀನು
ನಾ ಏಕ ಟಂಕ.
ಹಾ, ಏಕ್ ಟಂಗ್ ಸಪರೇಟ್.
ಹಾ,
ಸಿಗ್ತದೆ ಸಿಗ್ತದೆ ಸಿಗ್ತದೆ
ಏ ಏ ಸೆಂಟರ್
ನಂಗೆ ಯಾರು ಗೊತ್ತಿಲ್ಲ.
ಸಿಗ್ತದೆ.
ಏ ಕೊಣ ಸೆಂಟರ್ ಅಲ್ಲ ಏಕ್ ಇಂಚು ತುಮಕ ಜಾಯ್ ಖಾನ್ಗೆ ಅಂತೂ ಏನಿಂಚೆ
ಏಕ್ ಬುರ್ಗೆ ಅಂತ ಕೊಂಚ ಕಣ್ಗೆ
ಓ
ಫೈನಲಿ ಸಿಕ್ಕಿತು.
ಆ ವಿನುಕ್ಕೆಲ್ಲ ಅಂತಾರೆ ಒಳ್ಳೆ ಮಗ ತಿರ್ತದೆ.
ಓ,
ಸುನೀತಾ ವಿನುದ್ದು ನೋಡಿ.
Two wheeler.
ದ್ರೋಂಗ್ ದ್ರೋಂಗ್
ಅಂತೂ ಅಂತೂ ಗಂಧೋರ್ಲ
ಓ ನನಗೆ
ತುಕ್ಕಣಿ
ನಂದು.
ಕೂಲ್.
ಎಲ್ಲಿ ಬನ್ನಿ ದುಬೈ.
ದೊಡ್ಡದೇ
ಏ
ಒಬ್ಬ ಒಬ್ಬ.
ದುಬೈ ಲೇಡಿ ಸುನೀತಾ
ಮ್ಯಾಮ್
ಕಿಂಜೆ ಮೆಮಚೆ.
नाका में ना आता तुम्ही चड यूज करतात ना.
ಏ ನಿಲ್ಲಿ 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 ನಿಲ್ಲಿ.
ಕಾಲೆ
New phone, new phone, नवे फोन आंटी.
ಆ ಸೈಡ್
चार पाच कोटी सांगला. New phone, new phone, new.
Bye. ನಿಮಗೆ ನಾನು ಗಿಫ್ಟ್ ರೆಡಿ ಮಾಡಿದ್ದೀನಿ
ಅವನೀಗ ಗಿಫ್ಟ್ ಕೊಡ್ತಾನೆ.
ಎಂತ
ನೋಡಿ.
ಹಾ,
ಎಂತ
ಹಾಲು ಸಂಗನ ಅಲ್ಲ.
ಮಗನ್ ಮಗನ್ ಪ್ರೀತಿಯಿಂದ ಮಾಡಿದ್ದು.
ಬರ ಬರ
ಓಪನ್ ಮಾಡಿ ಅಲ್ಲ, ಫುಲ್ ತೋರಿಸ್ಬೇಕು ಜನರಿಗೆ.
ಮಂಗ ಎಲ್ಲ ಅಳತಾದದ್ದು ಎಲ್ಲ ತಂದು ಮಂಗ. ಇದಾ ನಿಂದು gift?
ಅದು ನೋಡಿ, makeup kit, Makeup kit ಕೂಡ ಉಂಟು ನಿಮಗೆ. ಮೇಕಪ್ ಇಷ್ಟ ಅಲ್ಲ?
Thank you.
ಇದರಲ್ಲಿ ನನಗೆ ಇದೊಂದಿದ್ರೆ ಸಾಕು. ಮತ್ತೆ ಖರ್ಜೂರ ಎಲ್ಲಿ ಉಂಟು ತಿಮ್ಮಿ? ಹಾಂ, ಇಲ್ಲಿ ಕೊಡಿ.
ಖರ್ಜೂರ ನಾನು
ಮತ್ತೆ ಉಳಿದದ್ದು ನಿಮಗೆ. ತುಂಬ ಉಂಟು ಚಾಕ್ಲೇಟ್ಸ್.
ಅವಾಗ
ತಿನ್ನಿ ತಿನ್ನಿ ತಿನ್ನಿ, ಚಾಕ್ಲೇಟ್ಸ್ ತಿನ್ನಿ. ಆ ಚೀಸಾ ತಿಮ್ಮಿ?
ಅದರಲ್ಲಿ ಅದರಲ್ಲಿ ತುಂಬಾ ಉಂಟು ಟೈಪ್, ಒಂದೇ ಅಲ್ಲ ಪ್ಯಾಕೆಟ್ ಅದು.
ಇದ್ರಲ್ಲಿ ಇದ್ರಲ್ಲಿ
ಹಾ,
ಹೌದು, ಮಿಕ್ಸ್ ಉಂಟಲ್ಲ. ಹಾಂ, ಬೇಡ ಬಂದರು.
ಅವ್ರು ಡಿಸೈಡ್ ಮಾಡ್ತಾರೆ ಈಗ ಯಾವುದು ತಿನ್ಬೇಕು ಯಾವುದಿಲ್ಲ.
ಓಕೆ, ಇದು ತಿಮ್ಮಿಗೆ ಎಂತದ ಬೇಕಂತ ಹೇಳಿದ್ಲು, ಅದೇ ರೆಸಿಪಿ ಆಗ್ತಾ ಉಂಟು ಇವಾಗ.
ಯಾವ್ದು ಬೇಕಕ್ಕ ಅದು?
ನೀನು.
ಅವನ ಅವನ ಬಾಯಲ್ಲಿ ನೀರು ಬರ್ತಾ ಉಂಟು. ಯಾವ್ದು ಬೇಕಕ್ಕ ನಿಂಗೆ?
ಹೀಗಿದೆ.
ಕಂಡು
ಓಕೆ, ಇದು ನೋಡಿ ಸ್ಯಾಫ್ರನ್ ಇರಾಕ್ ಇದ್ದಂತೆ, ಒರಿಜಿನಲ್ ಸ್ಯಾಫ್ರನ್ ತಗೊಂಡು ಬಂದಿದ್ದಾಳೆ.
ಯಾವುದು ಕಂಚೆ ಕಂಚೆ आमचे ಕಂಚೆ
ಎಂತ ಪರಿಮಳ ಇಲ್ಲಿ ಹೊರಗಡೆನೆ ಬರ್ತಾ ಉಂಟು.
ತೋರಿಸಿ.
ಕಂಚೆ ಫಸ್ಟ್.
ಹಾ ನೋಡು, ಕೇಸರಿ.
ಓ, ಜುವಾ ಕೇಸರಿಯ.
ಅದು ಕೇಸರಿ ಅಲ್ಲ ಇದು,
ಆ ಡಿಫ್ರೆಂಟ್.
ಇದು ಇದು ಒರಿಜಿನಲ್, ಅದಕ್ಕೆ
ಅದು ಕೂಡ ಅದಕ್ಕೆ ಕೂಡ ಅದೇ ಹಾಕುದು.
ಹಾ,
ಹಾಕಲ್ಲ.
ಅದಕ್ಕೆ ಹಾಕಿದ್ರೆ ಎಂತ ಕೂಡ ಆಗ್ಬೋದು.
ಹಾಕಲ್ಲ, ಹೇಳ್ತಾರಲ್ಲ, ತೋರಿಸ್ತಾರಲ್ಲ.
ವಿಮಲ್ ಬೋಲೋ ಜುಬಾ ಕೇಸರಿ.
ಚೆನ್ನಾಗಿದೆಲ್ಲ, ಇರಾಕಿದ್ದಂತೆ.
ಇದು ಒರಿಜಿನಲ್ ಕೇಸರಿ.
ಶಾರನ ಕೇಳಿದ್ರು, ಅದು ಪ್ರೆಗ್ನೆಂಟ್ ಅಂತ ಹೇಳಿದ್ರೆ ಒರಿಜಿನಲ್ ಕೊಡ್ತಾರಂತೆ.
ಹಾ
ಅದು ಎಲ್ಲರೂ ಕೊಡಲ್ಲ, ಕೆಲವರು ಸ್ವಲ್ಪ ದಯೆ ಇದ್ದವರು ಮಾತ್ರ.
ಓ ಹಾ ಅಲ್ಲ.
ಹಾ, ಇದು ನಾವು ಪ್ರೆಗ್ನೆಂಟ್ಗೆ ಅಂತನೆಲ್ಲ ಹೇಳಿ ಮತ್ತೆ ಅವರೆಲ್ಲ ಹೇಳಿದ್ರು, ತೋರಿಸಿದ್ರು ಅಂತ ನಮ್ಗೆ ಸ್ವಲ್ಪ ಗೊತ್ತಾಯ್ತು.
ಹ್ಮ್
ಬೇರೆ ಎಲ್ಲ ಇತ್ತು, ಚೀಪಿದ್ದೆಲ್ಲ ಇತ್ತು.
ಇದಕ್ಕೆ ಎಷ್ಟಾಯ್ತು?
ಅದು ಅರ್ಧ ಗ್ರಾಮ, ಅದಕ್ಕೆ ಫಿಫ್ಟೀನ್ ದಿರಾಮ್,
ಹ್ಮ್ ಎಷ್ಟು?
ಒಂದು three hundred plus.
Three fifty.
Okay ತಿಮ್ಮಿ, ಇವಾಗ ನೀನು ತೋರಿಸು ಯಾರ್ಯಾರಿಗೆ ಏನೇನು ತಗೊಂಡು ಬಂದಿದ್ಯಾ ಅಂತ ಹೇಳಿ.
ಹ್ಮ್ ಹ್ಮ್
ಆವಾಗ ಎಲ್ಲರೂ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ರು, ಯಾರು ಕೂಡ
ಹೌದು, ಎಂತ ನಂಗೆ ಎಂತ ಹೇಳಲಿಕ್ಕೆ ಬಿಡ್ಲಿಲ್ಲ, ಅವರವರೇ ತೆಕ್ಕೊಂಡು ಅವರವರೇ ಓಡಿದ್ರು.
ಯಾರು ತೋರಿಸ್ಲೇ ಇಲ್ಲ ಅವರವ್ರದ್ದು ಏನಂತ ಹೇಳಿ. ಈಗ ನೀನು ಒಬ್ಬೊಬ್ರದ್ದು ತೋರಿಸು, ಫಸ್ಟ್ ಸ್ಟಾರ್ಟ್ ಮಾಡು ನನ್ನಿಂದಾನೆ.
ಹೌದು, ಇದು ಗುಂಡಿದ್ದು ಬಾಕ್ಸ್,
ಹಾಂ, ಅದು ಎಂಥದು?
ಒಂದು ಪರ್ಫ್ಯೂಮ್.
ಸೆಂಟ್.
ಇಡು ಇಡು.
ಹಾಂ, ಇದು ಸೆಂಟ್ ಎಸ್ ಕೋಡ.
ಹಾ, ಇದು ಬಟ್ಟೆ ಮನೆಗೆ ಹಾಕ್ಲಿಕ್ಕೆ.
ಹ್ಞೂ
ಮತ್ತೆ ಇದು ಒಂದು ಜಾಕೆಟ್ ಟೈಪ್, ಅದು ನಿಮ್ಗೆ ಹೌದು ಓಪನ್ ಮಾಡಿದ್ರೆ ಅದು ಅರ್ಥ ಆಗಲ್ಲ ಅದು.
ಹ್ಞೂ ಅದು ಹಾಕುವಾಗ ನಾನು ತೋರಿಸ್ತೀನಿ.
ಹ್ಮ್.
ಮತ್ತೆ ಎರಡು ನೇಲ್ ಪಾಲಿಶ್.
ಹ್ಞೂ, ಇದು ಚೆನ್ನಾಗಿದೆ ಕಲರ್.
ಹ್ಮ್ ಅದು ಗುಂಡಿ ಹತ್ರ ಇಲ್ಲ ಅದಕ್ಕೆ.
ನಾನು ಇದೇ ಹಾಕೋದಲ್ಲ ಹೆಚ್ಚಾಗಿ, ಅದಕ್ಕೆ ಒಳ್ಳೆ ತಗೊಂಡು.
ಹ್ಮ್
ಮತ್ತು ಇದು ಸ್ವಲ್ಪ ಡಿಫ್ರೆಂಟ್ ಕಲರ್ ಹಾಕಲಿಲ್ಲ ನಾನು, ನೋಡಬೇಕು ಹಾಕಿ ಹೇಗೆ ಕಾಣುತ್ತೆ ಅಂತ ಹೇಳಿ.
ಹ್ಮ್ ಇಯರಿಂಗ್ಸ್
ಹಾಂ, ಇಯರಿಂಗ್ಸ್ ಇದರಲ್ಲಿ ಒಂದು ನಾನು ಆವಾಗಲೇ ತಗೊಂಡು ಹಾಕಿ ನೋಡಿ ಆಯಿತು, ಅದರಲ್ಲಿ ಉಂಟು.
ಹಾಕಿ ಆಯ್ತು. ಹೌದು.
ಚೆನ್ನಾಗಿದೆ ಇದು. ನನಗೆ ಇಂಥದ್ದು ಬೇಕಿತ್ತು, ಅಂದರೆ ಈ ರೀತಿ ಫ್ಯಾನ್ಸಿದ್ದು ನನ್ನ ಹತ್ರ ಸಣ್ಣದಿರಲಿಲ್ಲ. ಚೆನ್ನಾಗಿದೆ.
ಹ್ಮ್ ಇದು ಗುಂಡಿಗೆ.
ಹಾಂ, ಇದು ನಾನು ಹೇಳಿದ್ದೆ ಅವಳಿಗೆ ಗಾಗಲ್ಸ್ ತೊಗೊಂಡು ಬಾ ನನಗೆ ಅಂತ ಹೇಳಿ. ಅವಳು ಬೇರೆ ಆರ್ಡ್ರ್ ಮಾಡಿದಾಳಂತೆ.
ಹ್ಮ್ ಆರ್ಡರ್ ಮಾಡಿದ್ದು ಅದು ಬರಲೇ ಇಲ್ಲ, ಅದಕ್ಕೆ ಅರ್ಜೆಂಟಲ್ಲಿ ಮತ್ತೆ ನಾನು ಇದು ತಗೊಂಡು ಬಂದದ್ದು.
ಹೌದು, ಇದು ಮತ್ತೆ ಮತ್ತೆ ಅದು ಬ್ಯಾಗ್, ಕ್ಯೂಟಿ ಪೈ, ಚೆನ್ನಾಗಿದೆ ಅಲ್ವಾ ಬ್ಯಾಗ್?
ಹ್ಮ್.
ಚಂದ ಉಂಟು.
Thank you ತಿಮ್ಮಿ.
ಬೇಡ, thank you ಎಲ್ಲ ಬೇಡ. ಹಾ, ಮತ್ತೆ ಇದು
Welcome welcome.
ಹಾಂ, ಅದೊಂದು ಕೋಂಬುಂಟು ನಂದು.
ಇದು ಒಳ್ಳೇದಾಗ್ತದೆ, ತುಂಬಾ ಒಳ್ಳೇದಾಗ್ತದೆ.
ಆಯಿತಾ? ಚೆನ್ನಾಗಿದೆಯಾ?
ಹ್ಮ್ ನೆಕ್ಸ್ಟ್ ಕಾಣು.
ಯಾವಾಗ ನೆಕ್ಸ್ಟ್ ಇರೋದು ನನ್ನ ಹಸ್ಬೆಂಡ್ ಇದ್ದು, ಹಸ್ಬೆಂಡು
ನಂದು ನಂದು
ಹ್ಮ್ ಅಣ್ಣನಿಗೆ ಎರಡು ಟೀ ಶರ್ಟ್,
ಬೆಂಡು. ಹ್ಞೂ, ಚೆನ್ನಾಗಿದೆ ಇದು ನೋಡಿ, ಓಪನ್ ಕೊಡ್ತೀನಿ. ಹ್ಞೂ, ಸೂಪರ್ ಇದೆ.
ಇದೊಂದು ಟೀ ಶರ್ಟ್, ಇನ್ನೊಂದು ಟೀ ಶರ್ಟ್.
ಹ್ಞೂ,
ಕಾಲ್ಗೇಟ್
ಅಲ್ಲಿ ಟಿ ಶರ್ಟಿಗೆಲ್ಲ ಕಮ್ಮಿನಾ ಬಟ್ಟೆಗೆ?
ಕಮ್ಮಿ ಓಕೆ, ಕೆಲವು ಉಂಟು. ನಮ್ದು ಹುಡುಗಿಯದ್ದು ಆ್ಯಕ್ಚುಲಿ ಕಮ್ಮಿ.
ಕಮ್ಮಿ ಅಲ್ಲ?
ಹಾಂ, ಒಳ್ಳೇದು ಒಳ್ಳೇದು ಸಿಗ್ತದೆ.
ಎಷ್ಟು ಇದಕ್ಕೆ ಸಿಗುತ್ತೆ?
ನಮಗೆ ಟೆನ್ ದಿರಮ್ಸಿಗೆಲ್ಲ ಒಳ್ಳೇದು ಸಿಗ್ತದೆ.
ಟೆನ್ ದಿರಮ್ಸ್ ಅಂದರೆ ಅವರಿಗೆ ಹೇಳು.
ಟೆನ್ ದಿರಮ್ಸ್ ಅಂದರೆ ಇಲ್ಲಿದ್ದು ಇನ್ನೂರ ಮೂವತ್ತು ರೂಪಾಯಿ.
ಇನ್ನೂರ ಮೂವತ್ತು ರೂಪಾಯಿಗೆ ಒಳ್ಳೆ ಒಳ್ಳೆ ಸಿಗುತ್ತಾ?
ಒಳ್ಳೊಳ್ಳೆ ಸಿಗ್ತದೆ. ಮತ್ತು ಹುಡುಗರು ಇದೆಲ್ಲ ಟ್ವೆಂಟಿ ದಿರಮ್ ಇದ್ದು.
ಹಾಂ, ಇಪ್ಪತ್ತು ಅಂದರೆ
ಜಾಸ್ತಿ ಫೋರ್ ಸಿಕ್ಸ್ಟಿ.
ಹಾಂ, ಅಂದರೆ ಫೋರ್ ಸಿಕ್ಸ್ಟಿ ಆಗ್ತದೆ.
ಹ್ಞೂ
ಹ್ಞೂ, ಇನ್ನೊಂದು ಗಿಫ್ಟ್ ನಿಮ್ಮದು.
ಅಣ್ಣಂದು ಇನ್ನೊಂದು ಗಿಫ್ಟು ದೊಡ್ಡದು, ಅದು ತೋರಿಸು.
ನಂದಿದ್ದು
ಹಾಂ, Samsung Galaxy.
iPhone, Samsung iPhone.
Thank you.
दाखय नाका पप्पा, दाखय नाका ते उस्तर ಪೂರ ಚೇಂಜ देखून न्ही बा तांकां बसयला हांवें.
ಮಕ್ಕದಾಗೆ
ಹಾಂ, Samsung iPhone.
दाखय हांगा दाखय. ಹ್ಞೂ, ಚೆನ್ನಾಗಿದೆ ಅಲ್ವಾ?
ಅದು
ಮತ್ತೆ ಓಪನ್ ಮಾಡಿ ತೋರಿಸ್ತೀವಿ.
ಎಲ್ಲರ ಹತ್ರ ಐಫೋನ್ ಉಂಟು, ಪಾಪ ಅಣ್ಣನ ಹತ್ರ ಇಲ್ಲ. ಅದಕ್ಕೆ ಅಣ್ಣನಿಗೆ ಕೂಡ ಯಾಕೆ ಇದು ಮಾಡ್ಬೇಕಂತ ಐಫೋನ್ ಥರನೇ ಸ್ಯಾಮ್ಸಂಗ್ ತಂದೆ.
ಆಯ್ತು,
ಆಯ್ತಪ್ಪ.
ಇದು ಅಮ್ಮನಿಗೆ ಪರ್ಫ್ಯೂಮ್. ಇದು ಪರಿಮಳ ಉಂಟು ಆ್ಯಕ್ಚುಲಿ, ತುಂಬ ಚಂದ ಉಂಟು.
ಚೆನ್ನಾಗಿದೆಯಾ?
ಪರ್ಫ್ಯೂಮ್ ಪರಿಮಳ ಇರಬೇಕು ಆಯ್ತಾ?
ಅಲ್ಲಿದ್ದು ಪರ್ಫ್ಯೂಮ್ ಹೇಗಿರುತ್ತೆ? ಒಳ್ಳೇದಿರುತ್ತಾ?
ಒಳ್ಳೆ ಎಲ್ಲ ಒಳ್ಳೇದಿರ್ತದೆ ಅಂತಿಲ್ಲ.
ಎಷ್ಟಿರುತ್ತೆ?
ನಿಮಗೆ ಹತ್ತು ದಿರಮಿಂದ ಸಿಗ್ತದೆ, ಹತ್ತು ಏಳು ಎಂಟು ದಿರಮ್ಗೆಲ್ಲ ಸಿಗ್ತದೆ, ಕಮ್ಮಿಗೆ ಸಿಗ್ತದೆ.
ಹಾಂ, ಅಷ್ಟು ಕಮ್ಮಿ ಅಲ್ಲ?
ಕೆಲವಿದೆಲ್ಲ ಒಳ್ಳೇದಿರ್ತದೆ. ಇದು ಆ್ಯಕ್ಚುಲಿ ನನಗೆ ಒಂಬತ್ತು ದಿರಮ್ಗೆ ಸಿಗ್ತಿತ್ತು.
ಇಂಡಿಯಾದ ರೇಟ್ ಹೇಳು.
ಒಂಬತ್ತು ದಿರಮ್ ಅಂತ ಅದೇ ಇನ್ನೂರು ರೂಪಾಯಿ.
ಒಂದು ಟೂ ಹಂಡ್ರೆಡ್ ಟೂ ಟೆನ್.
ಇನ್ನೂರು ರೂಪಾಯಿ.
ಹಾಂ, ಇನ್ನೂರು ರೂಪಾಯಿ ಹಾಗೆ.
ಒಳ್ಳೆ ಬ್ರ್ಯಾಂಡಿಗೆ ಸಿಗುತ್ತಲ್ಲ ಅದೇ.
ಹಾಂ, ಬ್ರ್ಯಾಂಡ್ ಇದೆಲ್ಲ ಉಂಟು ನಿಮಗೆ ಟ್ವೆಂಟಿ ಫೈವ್ ತರ್ಟಿ ಮೇಲೆ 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 ಉಂಟು.
ಹ್ಞೂ ಅಲ್ಲ?
ಅದು ಒಳ್ಳೇದಿರ್ತದೆ ಆ್ಯಕ್ಚುಲಿ, ಲಾಂಗ್ ಲಾಸ್ಟಿಂಗ್. ಅದು ನಾವು ಈ ಸರ್ತಿ ಆಚೆ ಎಲ್ಲ ಹೋಗಲಿಲ್ಲ ಜಾಸ್ತಿ, ಅಂದರೆ ನಮ್ಮದು ಹತ್ರ ಹತ್ರ ಇದ್ದದಕ್ಕೆ ಶಾಪಿಂಗ್ ಮಾತ್ರ ಮಾಡಿದ್ದು.
ಹ್ಞೂ ಹ್ಞೂ
ಸೊ ಇದೆಲ್ಲ ಎಲ್ಲಿಂದ? ಹಾಂ, ಇದು ಗಾಲದಿಂದ, ಇದು ಬೇರೆ ಶಾಪ್. ಮತ್ತು ಇದು ಅಮ್ಮನಿಗೆ ಸ್ವಲ್ಪ ವೆಸ್ಟರ್ನ್ ಟೈಪ್.
ಓಕೆ, ಅದು ಮತ್ತೆ ಅಮ್ಮ ಹಾಕಿ ನೋಡಲಿ ಹೇಗೆ ಕಾಣ್ತಾರಂತ.
ಹಾಂ, ಹಾಕಿ ತೋರಿಸಿ. ಇದೆರಡು ಬಟ್ಟೆ ಯಾವಾಗಲೂ ಟಾಪ್ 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 ಅಂತ ಹಾಕ್ತಿರ್ತಾರಲ್ಲ.
ಹ್ಞೂ ಹ್ಞೂ ಹೌದು.
ಹೌದು, ಈಗ ಗುಂಡಿ ಸ್ವಲ್ಪ ಅವರನ್ನು ಟ್ರಾನ್ಸ್ಫಾರ್ಮ್ ಮಾಡುವ ಇದರಲ್ಲಿದ್ದಾರೆ, ಅದಕ್ಕೆ ಸ್ವಲ್ಪ ನಾನು ಹೆಲ್ಪ್ ಮಾಡುದು.
ಹ್ಞೂ
ಇದು ಒಂದು ಅಮ್ಮನಿಗೆ,
ನನಗೊಂದು ಅವರಿಗೊಂದು.
ಹಾ ಅವರಿಗೊಂದು. ಮತ್ತೆ ಇದು ಚಪ್ಪಲ್, ಇದು ಸುಮ್ಮನೆ ಹೀಗೇನೆ ಹಾಕ್ಲಿಕ್ಕೆ, ನಾರ್ಮಲ್ ಹೀಗೇನೆ ಹಾಕ್ಲಿಕ್ಕೆ.
ಹಾಂ, ಚಪ್ಪಲ್ ಚೆನ್ನಾಗಿದೆ, ಚೆನ್ನಾಗಿದೆ. ಹ್ಞೂ, ಎಷ್ಟು ಇರುತ್ತೆ ಚಪ್ಪಲ್ಗೆಲ್ಲ?
ಇದು ಕಮ್ಮಿದು, ಇದು ನಮಗೆ ಆಫರಲ್ಲಿ ಸಿಕ್ಕಿದ್ದು, ಜಸ್ಟ್ ಸಿಕ್ಸ್ ದಿರಮ್.
ಸಿಕ್ಸ್ ದಿರಾಮಾ?
ಹ್ಮ್ ಸಿಕ್ಸ್ ದಿರಮಲ್ಲಿ. ಮತ್ತೆ ಇದು ಇದು ಅಮ್ಮ ನನಗೆ ಬೇಕು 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 ಅಂತ ಯಾವಾಗಿನಿಂದ ಕೇಳ್ತಿದ್ರು.
ಅಲ್ಲಿ ಜ್ಯುವೆಲರಿಗೆಲ್ಲ ಕಮ್ಮಿ ಅಲ್ಲ?
ಆಕ್ಸೆಸರೀಸ್ ಎಲ್ಲ ಕಮ್ಮಿ. ಇದೆಲ್ಲ ನಾವು ಡೇ ಟು ಡೇ ಇಂದ ತರುದು.
ಹಾಂ
ಬೇರೆ ಶಾಪ್ಸ್ ಉಂಟಾ ಗೊತ್ತಿಲ್ಲ ನನಗೆ, ಯಾಕೆ ನನಗೆ ಇಷ್ಟು ಇದಿಲ್ಲ. ನಾನು ಡೇ ಟು ಡೇ ಅಲ್ಲಿ ಶಾಪಿಂಗ್ ಮಾಡುದು ಆಕ್ಸೆಸರೀಸ್ ಎಲ್ಲ ನನಗೆ ಒಳ್ಳೆ ಸಿಗ್ತದೆ.
ಹಾಂ, ಎಷ್ಟು ಆಯ್ತು ಅದಕ್ಕೆ? ದಿರಾಮ್ ಹೇಳ್ಬೇಡ.
ಇದಕ್ಕೆಯಾ
ಎಷ್ಟು ದಿನ ಮಾಡಿ ನಾನು ಹೇಳ್ತೀನಿ.
ಹಾಂ,
ಅಕ್ಕ ಇಕ್ರಾ ಇಕ್ರಾ two sixty two sixty.
ಏಕ್ರ two fifty two sixty
ಚೆನ್ನಾಗಿದೆ ನೋಡು,
ಹ್ಞೂ
two fifty five.
ಹತ್ರದಿಂದ ತೋರಿಸು. ಸೂಪರ್ ಇದೆ ಅದು, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ.
ಒಳ್ಳೆದುಂಟು, ಹೆವಿಯಾಗಿ ತುಂಬ ಒಳ್ಳೆದುಂಟು.
ಹಾಂ, ಚೆನ್ನಾಗಿರುತ್ತೆ.
ಅದಕ್ಕೆ ಎರಡು ಇಯರಿಂಗ್ಸ್,
ಮತ್ತು ಕ್ಲಿಪ್,
ಎರಡು ಕ್ಲಿಪ್ಸ್.
ಅದಕ್ಕೆಷ್ಟು?
ಅದರಲ್ಲಿ ನನಗೂ ಪಾಲು ಉಂಟು.
ಅದಕ್ಕೆ ನೆನಪಿಲ್ಲ. ಅದು ತಿತ್ಲೆ ದಾ ಇಕ್ರದಿರ.
ಅದೇ ಟು ಸಿಕ್ಸ್ಟಿ ರುಪೀಸಿಗೆ ಮೂರು.
ಅದೇ ಟೂ ಸಿಕ್ಸ್ಟಿ ರುಪೀಸ್.
ಹ್ಞೂ
ಹಾಂ,
ಹ್ಞೂ ಹಾಂ, ಅದರಲ್ಲಿ ಒಂದೂವರೆ ನಿನಗೆ, ಒಂದೂವರೆ ಅಮ್ಮನಿಗೆ.
ಮೂರು. ಹಾಂ,
ನನಗೆ ನನಗೆ ಒಂದು ಮಾತ್ರ ಹಾಕುವಾಗ
ಇಲ್ಲಿ ನಡುವಿನಲ್ಲಿ ಕಟ್ ಮಾಡಿ. ಇಲ್ಲಿ ನಡು ಇದು ನೋಡಿ, ಇದು ಚಂದ ಉಂಟು. ಇದು ನೋಡಿ, ಬಟರ್ಫ್ಲೈ ಎಲ್ಲ ಎಷ್ಟು ಚಂದ ಉಂಟು.
ಚೆನ್ನಾಗಿದೆ ಅಲ್ಲ?
ಇಲ್ಲೆಲ್ಲ ಸಿಗಲ್ಲ.
ಹೆಚ್ಚಾಗಿ ಕ್ಲಿಪ್ ಅಮ್ಮ ಹಾಕುದು ಜಾಸ್ತಿ, ಅದಕ್ಕೆ ಅವಳು ಕ್ಲಿಪ್ ತಗೊಂಡು ಬಂದೆ.
ಹಾಂ, ಇದು ಅಮ್ಮನಿಗೆ
ಅದು ಚೆನ್ನಾಗಿದೆ. ಎಷ್ಟು ಅದಕ್ಕೆ?
ಅಕ್ಕ ವೀಸ್
ಇಪ್ಪತ್ತು ದಿರಾಮ್.
ಹ್ಞೂ, ಫೋರ್ ಸಿಕ್ಸ್ಟಿ.
ಅಂದರೆ ಫೋರ್ ಸಿಕ್ಸ್ಟಿ.
ಚೆನ್ನಾಗಿದೆ.
ಬಿಜ್ಜಲ್ ದೇವನ ತಂಗಿ ಆಗ್ತಾರಮ್ಮ ಇನ್ನು
ಹ್ಞೂ
ಹ್ಞೂ
ಹೀಗೆ ಇಟ್ಕೊಂಡು.
ಹ್ಞೂ
ಇದು ಕೂಡ ಅಮ್ಮನಿಗೆ ಬ್ಯಾಗ್, ಹೊರಗಡೆ ಎಲ್ಲ ಹೋಗುವಾಗ ಒಳ್ಳೇದುಂಟು ನೋಡಿ.
ಅದು ಕೂಡ ಚೆನ್ನಾಗಿದೆ. ಹ್ಞೂ
ಇದೆಲ್ಲ ಕ್ವಾಲಿಟಿ ಒಳ್ಳೇದುಂಟು, ತುಂಬ ಹೆವಿಯಾಗಿ. ಇಲ್ಲಿ ಸಿಗ್ತದೆ, ಆದರೆ ಅದು ಲಟರ್ ಪುಟರ್ ಇರ್ತದೆ.
ಹಾಂ, ಹೌದೌದು.
ಇದರಲ್ಲಿ ಎಂತ ಇಲ್ವಾ? ಇದರಲ್ಲಿ ಎಂತ ಇಲ್ಲ. ಹ್ಞೂ ಅಮ್ಮನಿಗೆ ಆಯ್ತು. ಅಪ್ಪಾಜಿ ವ್ಯಾಸ್ಲಿನ್ ನಾನು ಎರಡಲ್ಲೇ ಒಂದು ಶರ್ಟ್ ತಂದೆ, ಇನ್ನೊಂದು ತಂದಿದ್ದೆ, ಅದು ಎಲ್ಲ ಗಜಿಬಿಜಿ ಆಯ್ತು,
ಹಾಂ, ಅದು ಆಚೆ ಈಚೆ ಹುಡುಗರ ಹತ್ರ ಹೋಯ್ತು.
ಹುಡುಗರ ಹೋಯ್ತು.
ಅವ್ರ ಹತ್ರ ಅಂದರೆ ಟೀ ಶರ್ಟ್ ಜಾಸ್ತಿ ಉಂಟು ಅಪ್ಪನ ಹತ್ರ, ಹಾಗೆ ಅವರು ಶರ್ಟ್ ತಗೊಂಡ್ರು.
ಹಾ ಹಾ
ಈ ಸಲ ಹುಡುಗರಿಗೆ ಅವಳು ಕಮ್ಮಿ ತಗೊಂಡು ಬಂದಾಳೆ, ನಮಗೆ ಹುಡುಗಿಯರಿಗೆ ಜಾಸ್ತಿ.
ಹೌದು. ಎಂತ ನಂಗೆ ಹುಡುಗರಿಗೆ ಎಂತ ಶಾಪಿಂಗ್ ಮಾಡೋದಂದ್ರೆ ಕಿರಿಕಿರಿ.
ಮತ್ತೆ
ಒಂದೊಂದು ಬಟ್ಟೆ ತಗೊಳ್ಳಿಕ್ಕೆ ನಂಗೆ ಕಿರಿಕಿರಿ ಆಗಿದೆ ಇತ್ತು, ಅದರಷ್ಟು ನಂಗೆ ಇಷ್ಟ ಆಗ್ಲಿಲ್ಲ ಯಾವ್ದು ಕೂಡ. ಮತ್ತೆ ಇದೊಂದು ವ್ಯಾಸ್ಲಿನ್ ಅಪ್ಪನಿಗೆ, ಯಾವಾಗಲೂ ಅವರು ವ್ಯಾಸ್ಲಿನ್ ಯೂಸ್ ಮಾಡ್ತಾರೆ ಅವರ ಕಾಲು ಇದಾದ, ಅದಕ್ಕೆ ನಾನು ಮತ್ತೆ ಇನ್ನೊಂದುಂಟು ಬರ್ಲಿಕ್ಕೆ, ಅದು ನೋಡಿ.
ಹೊಡೆದಿದೆ ಅಂತ ಹೇಳಿ. ಹ್ಞೂ
ಆಯ್ತು, ಅಪ್ಪಂದು ಇಷ್ಟೇ.
ಹ್ಞೂ,
ಹ್ಞೂ ಈಗ
ಹುಡುಗರಿಗೆ ಮಿನಿಮಲ್ ತುಂಬಾ, ಒಂದೊಂದು ಬಟ್ಟೆ ಮತ್ತೆ ಚಾಕ್ಲೇಟ್.
ಅಷ್ಟೇ.
ಹ್ಮ್
ಚಾಕ್ಲೇಟ್ ತಗೊಂಡು ಬಂದಾಳೆ ಅವರು. ಚಾಕ್ಲೇಟ್ ಚಾಕ್ಲೇಟ್ ಹೇಳ್ತಾ ಇದ್ರಲ್ಲ, ಅದಕ್ಕೆ ತುಂಬ ಚಾಕ್ಲೇಟ್
ಹಾ, ಇಡೀ ಚಾಕ್ಲೇಟ್ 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 ಮತ್ತೆ
ಅದು ತೋರಿಸು,
ತಗೊಂಡು.
ಎಷ್ಟು ತಂದಿದ್ದೇನೆ.
ಒಂದೊಂದು ತೋರಿಸು, ಯಾವುದಂತ ಒಂದೊಂದು ತೋರಿಸು.
ಹಾಂ, ಕ್ಯಾಚಿಡಿ ತಿಮ್ಮಿ.
ಯಾವುದಂತ
ಹಾಂ, ಅವನು ತೋರಿಸ.
ಹಾಂ,
ಇದು ಪಜ್ಜುಗೆ, ಇದೊಂದು ಪಜ್ಜುಗೆ ಟಿ ಶರ್ಟ್ ಮತ್ತೆ ಚಾಕ್ಲೇಟ್ಸ್.
ಹ್ಞೂ ಹ್ಞೂ
ಇದು ರಾಯ್ಗೆ.
ಹಾಂ, ರಾಯ್ಗೆ
ಹಾ,
ರಾಯ್ಗೆ ಟಿ ಶರ್ಟ್ ಹಾಗೂ ಚಾಕ್. ಹಾಂ,
ಇದು ವಿನು ಜಾಕೆಟ್, ಅವನೊಂದು ಜಾಕೆಟ್ ಹಾಕೊಂಡು ತಿರ್ಗಾಡ್ತಿರ್ತಾನೆ ಯಾವಾಗ.
ವಿನದ್ದು. ಹಾಂ, ಅವನಿಗೆ ಇಷ್ಟ, ಅದಕ್ಕೆ ಅವರವ್ರದ್ದು ಇಷ್ಟ ತಗೊಂಡು.
ಹಾ, ಜಾಕೆಟ್. ಇದು ಲೆವಿ.
ಲಿವಿಗೆ ಅಂಥದ್ದು ಜಗ್ಗಿನ್ಸ್, ಇದು ಜಗ್ಗಿನ್ಸ್ ಅಲ್ಲ ಎಂತ ಹೇಳ್ತಾರೆ ಅದಕ್ಕೆ, ಕಾರ್ಗೋ ಕಾರ್ಗೋ ಪ್ಯಾಂಟ್ಸ್, ಅದಿಷ್ಟ, ಅದಕ್ಕೆ ಅದನ್ನು ತಗೊಂಡು ಬಂದಿದ್ದಾಳೆ.
ಹಾ, ಎಂತ ಹೇಳ್ತಾ ಇದಕ್ಕೆ? ಹಾ, ಕಾರ್ಗೋ ಪ್ಯಾಂಟ್. ಹ್ಮ್ ಇದು ಅವನು ಹಾಕಿ ನೋಡಿದಾಗ ಚಂದ ಕಾಣ್ತದೆ.
ಚೆನ್ನಾಗಿ ಕಾಣ್ತದ ಅಲ್ಲ?
ಹ್ಮ್ ಹಾಕಿ ಎಲ್ಲ ಆಗಿದೆ ಅವ್ರದ್ದು, ಅವರು ತಗೊಂಡು ಓಡಿದ್ದಾರೆ.
ಯಾರು ತೋರಿಸ್ಲೇ ಇಲ್ಲ ವಿಡಿಯೋಗೆ, ಮತ್ತೆ ಈಗ ನಾನು ಅದಕ್ಕೆ ಹೇಳಿದ್ದು ತೋರಿಸು ಅಂತೇಳಿ.
ಇದು
ಆಮೇಲೆ ಹಾಕಿಲ್ಲ.
ಹಾ, ನೀನು ತೋರಿಸಿದ್ಯಾ?
ಇದು ಇದು ತಂದದ್ದು ರಾಯ್ಗೆ ಅಂತ, ಅದು ಹಾಕಿದ್ದು ವೀನು.
ಆಯ್ತು. ಹಾ, ವಿನೋಲ್ ಅದು ಅವರವ್ರು
ಆಗೀಗ ಅವರ ಮಧ್ಯೆ ಯಾರು ಹಾಕ್ತಾರೆ ನಂಗೆ ಗೊತ್ತಿಲ್ಲ.
ಅದೊಂದು
ಅಡ್ಜಸ್ಟ್ ಮಾಡಿ
ಅದು ನಂದೇ.
ಎಕ್ಸ್ಟ್ರಾ, ಅದೊಂದು ಎಕ್ಸ್ಟ್ರಾ ತಂದಿದ್ದು ನೀನು
ಹಾಕ್ತಾರೆ,
ಎಕ್ಸ್ಟ್ರಾ ಇದು. ಹೌದು.
ಅದೊಂದು.
ಅದು ಅವ್ರು ಅಡ್ಜಸ್ಟ್ ಮಾಡಿ.
ಇಲ್ಲದ್ರೆ ಸಿಂಗಲ್ ಎಲ್ಲರಿಗೂ ಒಂದೊಂದು ಪೀಸೆ
ಹಾ ಆಯ್ತು.
ಆಚೆ ಕ್ಲಾರ್ವಾಣಿ
ಮತ್ತೆ
ಹಾ ಮತ್ತೆ
ತಂಡ.
ಕ್ಲಾರುಗೆ ಹಾಗೂ ವಿನ್ಯಾಸಿದ್ದು ಅವರದ್ದುಂಟು,
ಹಾ ಹೌದು,
ಹೌದುಂಟು, ಅವ್ರದ್ದು ಸಪ್ರೇಟ್ ಉಂಟು.
ಅವ್ರದ್ದು ಒಳಗಡೆ ಇಟ್ಟಿದ್ದಾಳೆ ಅವಳು.
ಬಾಕ್ಸಲ್ಲಿ
ಅಂದರೆ ಬೇರೆ, ಅಂದರೆ ಯಾರಿಗೆ ಬೇರೆಯವ್ರಿಗೆ ಕೊಡ್ಲಿಕ್ಕಿರೋದು ಸಪ್ರೇಟ್ ಹಾಕಿ ಆಗಿದ್ದು.
ಹೌದು. ಅದು ಚಾಕ್ಲೇಟ್ಸ್ ಎಲ್ಲ ಅವರಿಗೆ ಪ್ಯಾಕ್ ಮಾಡಿ ತಂದಿದ್ದೇನೆ. ಅದು ಮತ್ತೆ ಇಲ್ಲಿ ಬಂದು ಅದು ಇದು ಬೇಡ, ಪಾಲು ಮಾಡೋದು ಬೇಡ ಅಂತ.
ಹೌದು.
ಚಾಕ್ಲೇಟ್ಸ್ ಎಲ್ಲ
ಹಾ
ಮತ್ತೆ ಇದು ಯಾರ್ದು? ಇದು ಮಕ್ಕಳದ, ಇದು ಮಕ್ಕಳದ್ದು ಒಂದು.
ಮಕ್ಕಳದ್ದು ಅದು ಕೊಡ್ಲಿಕ್ಕೆ.
ಇದು ಕೊಡ್ಲಿಕ್ಕ?
ಹಾ
ಹ್ಞೂ. ಇದು ಇದ್ಯಾರ್ದು ಕೊಡ್ಲಿಕ್ಕೆ?
ಹಾ ಅದು ಕೂಡ ಕೊಡ್ಲಿಕ್ಕೆ. ಹಾ ಹೀಗೆ ಪ್ಯಾಕ್ ಮಾಡಿ ತಂದದ್ದು ಚಾಕ್ಲೇಟ್.
ಒಬ್ಬೊಬ್ಬರಿಗೆ ಒಂದೊಂದು ಪ್ಯಾಕ್ ತಗೊಂಡು ಬಂದಿದ್ದಾಳೆ.
ಹ್ಮ್
ಅದು ಹೊರಗಡೆ ಕೊಡ್ಲಿಕ್ಕಲ್ಲ.
ಹಾಂ
ಅದು ಅಂದ್ರೆ ನಾನು ಯಾರಿಗೆ ಅನ್ಕೊಂಡಿದ್ದೆ ಕೊಡ್ಲಿಕ್ಕೆ ಅಂತ, ಅದು ಅವರಿಗೆ.
ಹಾಂ
ಹೀಗೆ ಮತ್ತೆ ಅವರಿಗೆ ಬೇರೆ ಎಂತಾದ್ರು ಒಂದೊಂದು.
ಹ್ಞೂ ಸ್ವಲ್ಪ ಸ್ವಲ್ಪ.
ಹ್ಮ್ ಮತ್ತೆ ನಮ್ಗೆ ಮನೆಗೆ ನಾನು ಬೇರೆ ಚಾಕ್ಲೇಟ್ಸ್ ತಂದೆ. ಇದು ಲಾಸ್ಟ್ ನಾವು ಯಾವಾಗ್ಲೂ ತರ್ತೇವಲ್ಲ ಬೌಂಟಿ, ಸ್ನಿಕ್ಕರ್ಸ್ ಅದೇ ತಂದಿದ್ದೇನೆ ಸ್ವಲ್ಪ ಸ್ವಲ್ಪ.
ಹ್ಞೂ
ಅದರೊಟ್ಟಿಗೆ ಬೇರೆ ಜಾಸ್ತಿ ತಂದಿದ್ದೇನೆ, ಯಾಕಂದ್ರೆ ಅದು ಯಾವಾಗ್ಲೂ ತಂದು ಅದನ್ನೇ ತಿನ್ನೋದು, ಹೊರಗಿನ ದೇಶದವರು ಅದನ್ನೇ ತಿನ್ನೋದು.
ಬರ್ ಹೌದು, ಅದೇ ನಮ್ ನಮಗೆ ಸುಮಾರು ಜನ ಕೊಟ್ಟರು ಅಲ್ಲ,
ಕೊಟ್ರಲ್ಲ,
ಹೌದು,
ನಮ್ಗೆ ಯಾವಾಗಲೂ ಖಾಲಿ ಅಂತ ಆಗ್ಲಿಲ್ಲ.
ನಾವು ಆಚೆ ಹೋದ್ಮೇಲೆ ಈಗ ನೋಡುವಾಗ ಫ್ರಿಜ್ ನೋಡುವಾಗ ಫುಲ್ ಉಂಟು.
ಆ ಯಾವತ್ತೂ ಖಾಲಿ ಆಗ್ಲಿಲ್ಲ ತಿಮ್ಮಿ.
ನಾವು ಕೊಡ್ ನಾವು ಯಾರು ಯಾರು ಬರ್ತಾರೆ ನೋಡಿ, ಅವ್ರಿಗೆ ಕೊಡುದು ನಾವು
ಯಾರಾದ್ರೂ ಕೊಡ್ತೀವಿ ನಾವು ಕೂಡ,
ಹಾ ಕೊಡು
ನಾವು ಕೊಡ್ತೀವಿ.
ಅವರು ಕೂಡ ಎಷ್ಟು ಕೊಡ್ತಾರಂತ ಇಲ್ಲ, ಎಲ್ಲರೂ ಬರುವಾಗ ತಂದು ಕೊಡ್ತಾರೆ.
ಅಲ್ಲ ತಂದ.
ಈಗ ಈ ಸಲ ನೀನು ಕೂಡ ತಗೊಂಡು ಬಂದಿದ್ದೀಯ, ನೀನೊಂದು ಬಾಕಿ ಇದ್ದಿ. ನಮ್ಮನೆಯಲ್ಲಿ ಯಾರು ಬಾಕಿ ಇದ್ರಲ್ಲ ನಮಗೆ ತರ್ಲಿಕ್ಕೆ,
ಹೌದು, ಆಯ್ತು.
ಹೌದು, ಅದು ಕೂಡ ಆಯ್ತು.
ಎಲ್ಲರೂ ಹೊರಗಡೆಯಿಂದ ತರ್ತಿದ್ರು, ಆದ್ರೆ ನಮ್ಮನೆಯಿಂದ ಕೂಡ ಇನ್ನು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. Thank you so much Timmi.
ಯಾಕೆ ಗುಂಡು thank you ಎಲ್ಲ ಹೇಳ್ಬಾರ್ದು, ನಮ್ಮವರಿಗೆ ಎಂತ thank you.
ಮತ್ತೇನಾದ್ರೂ ಬಾಕಿ ಉಳಿದಿದ್ರೆ ಗೊತ್ತಿಲ್ಲ ನನಗೆ,
ಹಾ
ಮತ್ತೆ ಸಾಸೇಜಸ್ ಅಲ್ಲ
ಯಾಕೆಂದ್ರೆ ಒಬ್ಬೊಬ್ಬರು ಒಂದೊಂದು ತಗೊಂಡು ಹೋಗಿ ಆಗಿದೆ ಕೆಲವು.
ಹಾಗೆ
ಇದು ಅವಳು ಅದು ನೋಡುವಾಗನೇ ಗೊತ್ತಾಗುತ್ತೆ ಯಾರಿಗಂತ.
ಇದು ಯಾರಿಗೆ ಹೇಳಿ?
ಯಾರಿಗೆ? ನಮ್ಮ ಚುನ್ನಿ ಬೇಬಿಗೆ.
ನಮ್ಮ ಚಿನ್ನಿಗೆ. ಅವಳೊಂದು ಆಗ್ಬೋದು, ಹೌದು, ಅದು ಕೂಡ ಗೊತ್ತಿಲ್ಲ.
ಅವಳಿಗೀಗ ಆಗತ್ತಾ ಇಲ್ವಾ ತಿಮ್ಮಿ? ಎಷ್ಟು ದೊಡ್ಡದಾಗಿದ್ದಾಳೆ ಚುನ್ನಿಗೆ,
ಉಂಟು. ಒಮ್ಮೆ ವಿಡಿಯೋ ತೋರಿಸಿದ್ರು ಅವರು ಲಾಸ್ಟ್ ಟೈಮ್, ಅಷ್ಟು ಗೊತ್ತಾಗ್ಲಿಲ್ಲ. ಇದು ಸುನೀತನಿಗೆ, ಅವರಿಗೊಂದು ಬ್ಯಾಗ್, ನಂಗೆ ಬ್ಯಾಗ್ ತಾ ಬ್ಯಾಗ್ ತಾ ಅಂತ ಆಗ ಹೇಳಿದ್ರು.
ಸುನೀತನಿಗೆ ಅದು. ಆ ಮೊದ್ಲಿಂದ ಹೇಳ್ತಾ ಇದ್ರಲ್ಲ ಅವರು
ಹ್ಮ್ ಅವರಿಗಿದು ಬ್ಯಾಗ್ ಮತ್ತೆ ಒಂದು ಪೌಡರ್.
ಸುನೀತನಿಗ.
ಹ್ಮ್
ಹ್ಮ್
ಪರಿಮಳ ಉಂಟು ಇದು ಒಳ್ಳೆ. ಮತ್ತೆ ನಮ್ಮ ನೈಸ್ ಬುಟಿಕ್ ಇದ್ದಾರಲ್ಲ, ಅವರಿಗೆ ಕೂಡ ಒಂದು ಪರ್ಫ್ಯೂಮ್ ಮತ್ತೆ ಒಂದು ಇಯರಿಂಗ್ ಸೆಟ್ ತಂದೆ.
ಆ ಅವರಿಗೆ ಇಯರಿಂಗ್ ಮತ್ತು ನೈಸ್ ಬುಟಿಕ್ ಅವರಿಗೆ.
ಪರ್ಫ್ಯೂಮ್ ಮತ್ತೆ ಚಾಕ್ಲೇಟ್ಸ್. ಅವರು ನಮಗೆ ಯಾವಾಗಲೂ ಚಂದ ಚಂದ ಬಟ್ಟೆ ಹೊಲಿದು ಕೊಡ್ತಾರಲ್ಲ, ಅದಕ್ಕೆ ಅವರಿಗೆ ಕೂಡ.
ಹೌದು,
ಮತ್ತೆ ಆ ಇದು ಇವರಿಗೆ
ಅದ್ಯಾರಿಗೆ?
ರಾಘವಣ್ಣನಿಗೆ, ರಾಘು ರಾಘು ಅವರಿಗೆ.
ರಾಗಣ್ಣ. ರಾಗಣ್ಣ ಯಾವಾಗ ಸಿಗ್ತೀರಾ?
ಅಂದ್ರೆ
ಸಾಧಾರಣ ಏನು ಸಿಗೋದು ಡೌಟು ನಿನಗೆ.
ಅವತ್ತು ಸಿಗ್ತೇನೆ ಅಂತ ಹೇಳಿ. ಹೌದು
ಅಂದರೆ ನಾವು ಕಲಸ ಹೋಗ್ಬೇಕಂತ ಇದ್ವಿ ರಾಘವರೊಟ್ಟಿಗೆ ಈ ಯಾವಾಗ ನಾಡಿದ್ದು, ಆದರೆ ಮದುವೆ ಎಲ್ಲ ಬಂತಲ್ವಾ, ಮತ್ತೆ ಕ್ಯಾನ್ಸಲ್ ಆಯ್ತದು.
ಹಾ ಹೌದು, ಗೊತ್ತಿಲ್ಲ ಅಲ್ವಾ,
ಅವರ ಫ್ಯಾಮಿಲಿಯಲ್ಲಿ ಕೂಡ ಮದುವೆ ಉಂಟು, ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಮದುವೆ ಉಂಟು, ಹಾಗೆ ಕ್ಯಾನ್ಸಲ್ ಆಯ್ತೆಲ್ಲ.
ಮದುವೆ ಉಂಟು ನಮ್ದು ಕೂಡ. ಹೌದು. ಮತ್ತೆ ಇದು ತಂದೆ ಆಕ್ಸ್ ಆಯಿಲ್ಸ್ ಎಲ್ಲ, ಅದೆಲ್ಲ ಆಯ್ತು, ಹಂಚಿ ಆಯ್ತು ಎಲ್ರಿಗೂ.
ಅದೆಂತ ಹೇಳು?
ಆಕ್ಸ್ ಆಯಿಲ್, ನೀಲಗಿರಿ ಆಯಿಲ್.
ನೀಲಗಿರಿ ಎಣ್ಣೆ ನನಗೆ ಕೊಟ್ಟಳು ಒಂದು, ನನಗೆ ಮೇನ್ ಬೇಕಿತ್ತದು.
ಹ್ಮ್ ನಿಮ್ಗೊಂದು, ಅಪ್ಪನಿಗೊಂದು, ಒಂದೊಂದೊಂದು.
ಎಲ್ಲರಿಗೆ ಒಂದೊಂದೊಂದೊಂದು ಕೊಟ್ಟಳು.
ಹೌದು. ಮತ್ತೆ ಆಯ್ತು, ಅದು ಇದೆರಡು ಇವತ್ತು ಹನ್ನೊಂದು ಆಯ್ತು ಅಷ್ಟೇ ತಂದೆ.
ಆಯಿತಾ?
ಚಾಕ್ಲೇಟ್ಸ್ ಈ ಸತಿ ಜಾಸ್ತಿ ಅಂದ್ರೆ ನೆಕ್ಸ್ಟ್ ಇಯರ್ ಜಾಸ್ತಿ ತರಲ್ಲ.
ಹೌದು. ಹ್ಞೂ ಆಯಿತು, ಇಷ್ಟು ತಿಮ್ಮಿ ತಗೊಂಡು ಬಂದಿದ್ದು. ಮತ್ತು ಇವಾಗ ನಮಗೆ ಐಬ್ರೋ ಕೂಡ ತೆಗಿಲಿಕ್ಕೆಲ್ಲ ಹೋಗ್ಲಿಕ್ಕುಂಟು, ಆಮೇಲೆ ಮಾತಾಡಲಿಕ್ಕೆ ಸಿಗ್ತೀನಿ ನಾನು.
ಹೌದು,
ಇವತ್ತು ಜಾಸ್ತಿ ಏನು ವ್ಲಾಗ್ ಮಾಡಲ್ಲ, ಯಾಕೆಂದರೆ ಇವತ್ತು ಮಾತಾಡಲಿಕ್ಕೆ ಜಾಸ್ತಿ ಉಂಟು ನಮಗೆ. ಮತ್ತೆ ನೋಡೋಣ.
ನಮಗೆ ಎಷ್ಟು ಏಳು ತಿಂಗಳಿದ್ದು ಉಂಟು ಮಾತಾಡ್ಲಿಕ್ಕೆ.
ಹೌದು, ಮತ್ತೆ ನೋಡೋಣ.
ಇವತ್ತು ಅಕ್ಕ ಬಂದಿದ್ದಾಳಲ್ಲ ದುಬೈಯಿಂದ, ಅವಳು ನಮಗೆ ಅವಳ ಅಪ್ಪನಿಗೆ ಮೊಬೈಲ್ ತಂದಿದ್ದಾಳೆ ಹೊಸದು, Galaxy A fifty five.
Five five G.
ಅಪ್ಪನ ಹತ್ರ ಒಂದು ಫೋನ್ ಉಂಟು ಸ್ಯಾಮ್ಸಂಗ್, ಅದು ಎಂತ ಆಗಿದೆ ಅಂದರೆ ಬ್ಯಾಕ್ ಕ್ಯಾಮ್ರಾ ಸರಿ ಇಲ್ಲ, ಅದಕ್ಕೆ ವಿಡಿಯೋ ಕಾಲ್ ಮಾಡ್ತಾನೆಲ್ಲ ಕಷ್ಟ ಆಗ್ತದಂತ. ಮತ್ತು ಫೋನ್ ಸಹ ಸರಿ ಇಲ್ಲ, ಚಾರ್ಜಲ್ಲಿ ಉಳ್ ಉಳಿತಾ ಇರಲಿಲ್ಲ, ಅದಕ್ಕೆ ಅವಳು ಹೊಸದು ಫೋನ್ ತಂದಿದ್ದಾಳೆ.
ತಂದಿದ್ದಾರೆ.
ಹಾಂ ತಂದಿದ್ದಾರೆ.
ಅದಕ್ಕೆಲ್ಲ ಮೇನ್ ಸಿಮ್ ಸ್ಲಾಟ್ ಪ್ರಾಬ್ಲಮ್ ಬಂದಿದೆ.
ಹ್ಞೂ, ಸರಿ ಇರಲಿಲ್ಲ ಅವರ ಮೊಬೈಲ್.
ಹಾಂ ಅದು ಸಹ ಸರ್ಟ್ ಸಂಗ್ಲ
ಅಲಕ್ಕ ಹೋಗಿತ್ತು.
ಹ್ಞೂ, ಅದನ್ನು ತಗೊಳ್ಳೋದು ಕೂಡ ಇಲ್ಲ ಅವರು ಹೊಸತ್ತು.
ಹಾ ಓಪನ್
ಸರ್ಟ್ ಸಂಗ್ಲದ್ದು ಕ್ಲಾಪ್ ಮಮ್ಮಿನ
ಅನ್ಬಾಕ್ಸಿಂಗ್ ಅಲ್ಲ, ಅನ್ಬಾಕ್ಸಿಂಗ್
ಹ್ಞೂ,
ಕ್ಲಾಪ್ ಮಮ್ಮಿನ
ಹೋಗ್ಬಿಡ
ನಿಂಗೆ ತಿನ್ಲಿಕ್ಕೆಲ್ಲವ ಅದು ಬಿಸ್ಕೆಟ್?
ಕೆಂದರ ಸೈಕಲ್ ಕಲ್ ಪುಟ್ಟೆ ಅಂದ್ರೆ ಮೊಬೈಲ್
ನೇ ಐಫೋನ್ ಬರಿಯ ಪ್ಲೇ ಸ್ಪೈಸಿ.
ಎಂತ ಸಂಗಡ
ಓ ಸೂಪರ್ ಆನೆ,
ಓ ಸೂಪರ್ ಆನೆ
ಎಲ್ಲೆಲ್ಲರೂ ಕೈಂಡ್ ಆತ
ಹ್ಞೂ
ಫೋನು
ಸೂಪರ್ ಆನೆ,
ಸೂಪರ ವೈಟ್ ಮಕ್ಕದಲ್ಲ ಎಂದ
ಸೇಮ್ ಐಫೋನ್ ಹೊತ್ತು.
ಡಿಸೈನ್ ಸೂಪರ್.
ಪಯ್ಯ ಮುಜನ್ ತೂಕಂಗೆ ಅದೈತೆ.
ಹ್ಞೂ
ಹೊಸತ್ತು ನನಗೆ ಆಯಿತು, ನಂದು ಅವರಿಗೆ.
ಚಾರ್ಜಸ್
ಅವ್ರಿಗೆ ಯಾವತ್ತೂ ಹೊಸತ್ತು ಕೊಡಲೇ ಇಲ್ಲ ಅವರು.
ಚಾ ಮುತ್ತು ನದತ್ತು
ಯಾವಾಗಲೂ ನಾನು ಯೂಸ್ ಮಾಡಿ
ಹಾ,
ಅಂತ
ಆದಮೇಲೆ ಅದು ಯೂಸ್ ಮಾಡಲಿಲ್ಲ, ನಾನು ಯೂಸ್ ಮಾಡಿ ಆದಮೇಲೆನೇ ಅವರು ತಗೊಂಡಿದ್ದೆಲ್ಲ ಸ್ಟಾರ್ಟಿಂಗಿಂದ ಕೂಡ.
ನಾನು ಹೊಸದು ಯೂಸ್ ಮಾಡಲಿಲ್ಲ ಯಾವಾಗಲೂ ಮೊದ್ಲಿಂದ ಕೂಡ. ಮೊದಲು ನಾವು ಕಾ
ವಿವೋ ವಿ ನೈನ್ ಇಂದ.
ಹಾಂ
ಹಾ, ಅವಾಗಲ್ಲ, ಕಾಲೇಜಿಂದ ನಾವು ಫಸ್ಟಿಗೆ ನಾವು ಮೊಬೈಲ್ ಬಿಸ್ನೆಸ್ ಮಾಡ್ತಿದ್ವಿ.
ಕಾಲ ಬರಿಯ ತಗೋ.
ನಾನು ಹೇಳ್ತಾ ಇದ್ದಲ್ಲ ನಿಮಗೆ, ಸೆಕೆಂಡ್ ಹ್ಯಾಂಡ್ ತಗೊಳ್ಳೋದು, ಸ್ವಲ್ಪ ದಿವಸ ಯೂಸ್ ಮಾಡೋದು, ಪುನಃ ಅದನ್ನು ಸೇಲ್ ಮಾಡೋದು.
ಹಾಂ, ಹೌದೌದೌದು, ಕೊಡು.
ये ಚಾರ್ಜರ್ ಬಿದ್ದ
ಹಾಗೆ
ಫಸ್ಟ್ ಟೈಮ್ ತಿಮ್ಮಿ ಅಣ್ಣನಿಗೆ ಹೊಸತ್ತೆ ಮೊಬೈಲ್.
ಹೊಸತ್ತು ಮೊಬೈಲ್
ಅದೊಂದು ನನ್ನದು ಏಮ್ ಇತ್ತು. ನೀವು ಯಾವಾಗಲೂ ಹೇಳ್ತಿದ್ರು ನಾನು ಯೂಸ್ ಮಾಡಿದ್ದೆ, ಪಾಪ ಅವ್ರು ಯೂಸ್ ಮಾಡುದು.
ಹಾಂ,
ಅದಕ್ಕೆ ಈ ಸರ್ತಿ ನನಗೆ ಕೂಡ ಅವರು ಅನ್ನೋದು ಹೊಸತ್ತು ತಗೊಂಡು ತಗೋ ತೆಗೆದು ಕೊಟ್ರು ಇಬ್ರು, ಅತ್ತಿಗೆ ಮತ್ತೆ ಅಣ್ಣ.
ಎಂತದ ಇಬ್ರು ದಬ್ಬರು ದುಬ್ರು ಇಬ್ರು.
ನಂಗೆ ಸಹ
ಅದಕ್ಕೆ ಅದೊಂದು ನಂದು
ಇರ್ಲಿ ಇರ್ಲಿ ಇರ್ಲಿ, ಮೊಬೈಲ್ ಇರ್ಲಿ, ನಾನು ಯೂಸ್ ಮಾಡ್ತೇನೆ.
ಹಾ
ಇರ್ಲಿ, ಅದು ಇರ್ಲಿ,
ಮೋಟಿವೇಶನ್ ಇತ್ತು.
ಮೋಟಿವೇಶನ್.
ಆಯ್ತಾ?
ನಂಗೆ ಸಹ ಹೊಸ ತೆಗೆದು ಕೊಟ್ಟರು.
ಓ ಅಕ್ಕ, ಇದು ನೋಡಿ.
ಮಲಗಿದ್ದು ಬಂದು ಗಟ್ಟಿ ಎರಡು ಗಂಟೆ ಆಯ್ತು, ಈಗ ಎದ್ದು ಊಟ ಮಾಡುದು. ಹೇಳ ಒಳ್ಳೆ ನಿದ್ದೆ ಆಯಿತು. ಬೆಳಿಗ್ಗೆ ಬೇಗ ಎದ್ದಿದ್ದಲ್ವಾ, ಮತ್ತು ನಿನ್ನೆ ಕೂಡ ಸರಿ ನಿದ್ದೆ ಇಲ್ಲ. ಮೂರು, ನಾಲ್ಕು, ಎಷ್ಟು ಜನ? ಐದು, ಆರ,
ಏಳು ಫ್ರೈಡೆ ಬಂದಿದ್ದಾರಲ್ಲ, ಇಲ್ಲದ್ರೆ ಆರು.
ಏಳು. ಓಕೆ, ಇವಾಗ ನಾವು ಹೊರಟಿದ್ವಿ. ಎಲ್ಲಿ ಗೊತ್ತುಂಟಾ? ಎಲ್ಲಿ ತಿಮ್ಮಿ?
ನಮಗೆ ಸ್ವಲ್ಪ ಬೋಳಿಸ್ಲಿಕ್ಕೆ.
ಎಷ್ಟು ಟೈಮ್ ಆಯ್ತು ತಿಮ್ಮಿ?
ನಾನು ಇಲ್ಲಿಂದ ಮಾಡಿ ಹೋದದ್ದು ಜೂನಲ್ಲಿ.
ಹ್ಮ್ ಆಮೇಲೆ ತೆಗಿಲೇ ಇಲ್ಲ ಅಲ್ಲ?
ತೆಗಿಲ್ಲ ಅಂದ್ರೆ ನಾನೇ ಅಲ್ಲಿ ಸ್ವಲ್ಪ ಶೇಪ್ ಕೊಡ್ತಿದ್ದೆ ಇದ್ರಲ್ಲಿ ಬ್ಲೇಡಲ್ಲಿ ಅಷ್ಟೇ.
ಹ್ಮ್
ಇಲ್ಲೇ ಬಂದು ತೆಗೆಯುವ ಅಂತ.
ನಾನು ಒಂದೆರಡು ಸಲ ಏನೋ ಹೋಗಿದ್ದೀನಿ ಇರ್ಬೇಕು ನೀನು ಹೋದಕ್ಕೆ.
ಹ್ಮ್
ಮೊನ್ನೆ ನಾನೇ ತೆಗಿತಾ ಇದ್ದೆ, ಅದಕ್ಕೆ ರಾಯ್ ಹೇಳ್ತಾ ಇದ್ದ, ನಿಮ್ದು ತಿಮ್ಮಿ ಇಲ್ಲ ಅಲ್ಲ, ಇಲ್ದ್ರೆ ಅವರಿದ್ರೆ ತೆಗಿತಿದ್ರಲ್ಲ ಅಂತೇಳಿ.
ಹ್ಮ್ ಹ್ಮ್
ನನ್ನ ಸಸ್ತಾ ಬ್ಯೂಟಿ ಪಾರ್ಲರ್.
ಈಗ ಪಾರ್ಲರ್ ಈಗ ಇಬ್ರು ಹೊರಟಿದ್ದೇವೆ.
ಹ್ಮ್ ನಾಳೆ ಅಂದ್ರೆ ಫ್ರೆಂಡಿನ, ಅವಳ ಫ್ರೆಂಡ್ ಮದುವೆ ಉಂಟು ವೃಕ್ಷಂದು, ಹಾಗೆ ಸ್ವಲ್ಪ ಸ್ಟೈಲಾಗಿ ಹೋಗೋಣ ಅಂತೇಳಿ. ಅವಳಿಗೆ ಗೊತ್ತೇ ಇಲ್ಲ ಅಲ್ಲ
ನಾ ಬಂದದ್ದೇ ಗೊತ್ತಿಲ್ಲ ಅವಳಿಗೆ, ನಾ ಬರಲ್ಲ ಅಂತ ಹೇಳಿದ್ದು.
ಸರ್. ಅವಳು ಕೂಡ ದುಬೈಯಲ್ಲೇ ಇರೋದು, ಆದರೆ ಅವಳಿಗೆ ಬರಲ್ಲ ಅಂತ ಹೇಳಿದಾಳೆ ಇವಳು. ಸರ್ಪ್ರೈಸ್.
ಅವಳಿಗೋಸ್ಕರನೇ ಬಂದದ್ದು.
ಹ್ಮ್ ಹೌದು, ಹಾಗೆ ಸರ್ಪ್ರೈಸ್.
ಹ್ಮ್
ಹ್ಮ್.
ಮಕ್ಕ ನೀಟು ಬಳಿಗೆ.
ಹೋಗಿ
ಹ್ಮ್
ಅಂಕಲ್ ನೋಡು ನೋಡುದು.
ಡ್ಯಾಡ ಮೇಲಿಂದ ಏ ಡ್ಯಾಡ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ನೋಡ್ತಾನೆ ಇದ್ದಾನೆ.
ಏ
ಹೌದು, ನಾನು ನೋಡ್ತಾ ಇದ್ದೇನೆ.
ಹಾ, ನಾನು ಹೇಳಿದೆ ದೂರ ಕೂತ್ಕೊಳ್ಳಿ ಡ್ಯಾಡ, ಯಾಕೆ ನನ್ನ ಹೆಂಡತಿಯನ್ನು ನಾನು ನೋಡ್ಬಾರ್ದಾ? ಓಕೆ, ಅಮ್ಮಂದು ಫ್ಯಾಷನ್ ಶೋ ಎಲ್ಲ ನೋಡಿ ಆಯ್ತು. ನಾವು ಈಗ ಗಾರ್ಲಿಕ್ ಮಾಡ್ತಾ ಇದ್ದೀನಿ. ಅವಳಿಗೆ ಗಾರ್ಲಿಕ್ ಇಷ್ಟ ಅಲ್ವಾ, ಹಾಗೆ ಸಂಜೆಗೆ ಚಿಕನ್ ಗಾರ್ಲಿಕ್ ಅದು ತುಂಬ ಇಷ್ಟ ಅವಳಿಗೆ. ಅವಳಿಗೆ ಅಲ್ಲ, ಎಲ್ರಿಗೂ ಕೂಡ ಇಷ್ಟ. ಹಾಗೆ ಅದೇ ಆಗ್ತಾ ಉಂಟು. ಓಕೆ, ಈಗ ಊಟ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದೀವಿ ನಾವು. ಇವತ್ತಿನ ದಿನ ಹೋಯ್ತು ಅಲ್ಲ ತಿಮ್ಮಿ?
ಹ್ಮ್
ಚೆನ್ನಾಗಿದೆಯಾ ಚಿಕನ್ ಗಾರ್ಲಿಕ್?
ಹ್ಮ್ ಸೂಪರ್ ಇದೆ Chicken garlic
ಹ್ಞೂ ಇನ್ನು ನಾಳೆ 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 ಕೂಡ ಬೇಗ ಹೋಗುತ್ತೆ ದಿನ, ಯಾಕೆಂದರೆ ನಾಳೆ ಅಲ್ಲಿ ಹೋಗ್ಲಿಕ್ಕೆ ಉಂಟು, ಅದು ಇದು ಅಂತೇಳಿ ಇವತ್ತು ನೋಡೋಣ.
ನನ್ನ ಫೇವ್ರೇಟ್ ಇದು. ಹ್ಮ್
ನಾಳೆ ಒಂದು ಜಾತ್ರೆ ಕೂಡ ಉಂಟು, ಅಲ್ಲಿ ಕೂಡ ಹೋಗ್ಬೇಕಂತ ಎಣಿಸಿದ್ದು.
ನಂಗೆ ಜಾತ್ರೆ ಕರ್ಕೊಂಡು ಹೋಗಿ
ಅವಳಿಗೋಸ್ಕರ ನಾವು ಇಲ್ಲಿ ಮುಡಿಪಲ್ಲಿ ಜಾತ್ರೆ ಇಟ್ಟಿದ್ದೀವಿ.
ನನಗೋಸ್ಕರ.
ಸಣ್ಣದೊಂದು ನಾಳೆ ನಾಳೆ ಆಗೋದೊಂದು ನಾಳೆ ಆ, ಉದ್ಘಾಟನೆ ಮಾಡಿದ್ದೀವಿ.
ನಾಳೆ ಉದ್ಘಾಟನೆಯಾ?
ಅವಳು ಬರುವ ಮೊದಲೇ ಉದ್ಘಾಟನೆ ಮಾಡಿಬಿಟ್ವಿ.
ಹ್ಮ್
ಕರ್ಕೊಂಡು ಹೋಗ್ಬೇಕಲ್ಲ ಇಲ್ಲದಿದ್ರೆ, ಅದಕ್ಕೆ ನಾಳೆ ಹೋಗುದು. ಆಯ್ತು ಆಯಿತು, ಇವತ್ತಿನ ದಿನ ಹೋಯ್ತು, ಖುಷಿ ಆಯಿತು, ಫುಲ್ ಮಾತಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಇನ್ನೂ ಕೂಡ ಸುಮಾರು ಬಾಕಿ ಉಂಟು ಮಾತಾಡಲಿಕ್ಕೆ.
ಹ್ಮ್
ಅದೆಲ್ಲ ನೈಟ್ ಕೂತ್ಕೊಂಡು ಸ್ವಲ್ಪ ಹಾಕಿ ಮತ್ತೆ ಮಾತಾಡೋದು.
ಹ್ಮ್ ಒಂದು
ಓಕೆ
ಇವರು ನೋಡಿ ರೆಡಿ ಇದ್ದಾರೆ.
ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye.
bye Bye.